ದೇವಿ ಅಂಬುಜವಲ್ಲಿ ರಮಣನೆ ಭೂವರಾಹ ದಯಾನಿದೆ. ದೇವಿ ಅಂಬುಜವಲ್ಲಿ ರಮಣನೆ ಭೂವರಾಹ ದಯಾನಿದೆ. ಪವಮಾನನ ದಿವ್ಯ ಕರದಲ್ಲಿ ಸೇವೆ ಸಂತತಗೊಳ್ಳುವೆ. ಪವಮಾನನ ದಿವ್ಯ ಕರದಲ್ಲಿ ಸೇವೆ ಸಂತತಗೊಳ್ಳುವೆ. ದೇವಿ ಅಂಬುಜವಲ್ಲಿ ರಮಣನೆ ಭೂವರಾಹ ದಯಾನಿದೆ. ಅವನಿಯೊಳು ಶ್ರೀ ಮುಷ್ಣ ಕ್ಷೇತ್ರದಿ ನೀ ವಿಹಾರವ ಮಾಡುವೆ. ಅವನಿಯೊಳು ಶ್ರೀ ಮುಷ್ಣ ಕ್ಷೇತ್ರದಿ ನೀ ವಿಹಾರವ ಮಾಡುವೆ. ಭವ ವಿಮೋಚನ ಭಕ್ತವತ್ಸಲ ಕವಿಗಳಿಗೆ ಕರುಣಾಕರ. ಭವ ವಿಮೋಚನ ಭಕ್ತವತ್ಸಲ ಕವಿಗಳಿಗೆ ಕರುಣಾಕರ. ದೇವಿ ಅಂಬುಜವಲ್ಲಿ ರಮಣನೆ ಭೂವರಾಹ ದಯಾನಿದೆ. ಅತ್ಯಗಾಧ ಸುಶೀಲ ಜಾಹ್ನವಿ ಸುತ್ತು ಷೋಡಶ ತೀರ್ಥದಿ. ಅತ್ಯಗಾಧ ಸುಶೀಲ ಜಾಹ್ನವಿ ಸುತ್ತು ಷೋಡಶ ತೀರ್ಥದಿ. ನಿತ್ಯ ಪುಷ್ಕರಣಿಯ ಗರ್ಭದಿ ನಿತ್ಯ ಇರುವುದು ಕಂಡೇನ. ನಿತ್ಯ ಪುಷ್ಕರಣಿಯ ಗರ್ಭದಿ ನಿತ್ಯ ಇರುವುದು ಕಂಡೇನ. ದೇವಿ ಅಂಬುಜವಲ್ಲಿ ರಮಣನೆ ಭುವರಾಹ ದಯಾನಿದೆ. ಮತ್ತು ವರ್ಣಿಪೆ ತೀರ್ಥ ತಟದಲ್ಲಿ ಉತ್ತಮಾಗ್ನೇಯ ಭಾಗದಿ. ಮತ್ತು ವರ್ಣಿಪೆ ತೀರ್ಥ ತಟದಲ್ಲಿ ಉತ್ತಮಾಗ್ನೇಯ ಭಾಗದಿ. ಚಿತ್ತವೇದ್ಯದಿ ಕಲ್ಪತರು ಅಶ್ವತ್ಥ ಇರುವನ ಚಿತ್ತವೇದ್ಯದಿ ಕಲ್ಪತರು ಅಶ್ವತ್ಥ ರೂಪದಿ ಇರುವನ ದೇವಿ ಅಂಬುಜವಲ್ಲಿ ರಮಣನೆ ಭುವರಾಹ ದಯಾನಿದೆ. ಕರಗಳೆರಡನು ಕಟಿಯಲಿಟ್ಟು ಕೋರೆ ಹಲ್ಲನೆ ತೋರುತ್ತ, ಕರಗಳೆರಡನು ಕಟಿಯಲಿಟ್ಟು ಕೋರೆ ಹಲ್ಲನೆ ತೋರುತ್ತ, ಧರಿಸಿ ಚಿನ್ಮಯ ಸಾಲಿಗ್ರಾಮದ ಸರವು ಈ ಪರಿ ಬೆಳಗುತ, ಧರಿಸಿ ಚಿನ್ಮಯ ಸಾಲಿಗ್ರಾಮದ ಸರವು ಈ ಪರಿ ಬೆಳಗುತ, ದೇವಿ ಅಂಬುಜವಲ್ಲಿ ರಮಣನೆ ಭುವರಾಹ ದಯಾನಿದೆ. ಗನ್ನ ಶ್ವೇತವರಾಹ ಮೂರುತಿ ಎನ್ನ ಪೂರ್ವದ ಪುಣ್ಯದಿ, ಘನ್ನ ಶ್ವೇತವರಾಹ ಮೂರುತಿ ಎನ್ನ ಪೂರ್ವದ ಪುಣ್ಯದಿ, ನಿನ್ನ ಶುಭಕರ ಪಾದ ಪಂಕಜವನ್ನು ಕಂಡೆನು ಇಂದು ನಾ, ನಿನ್ನ ಶುಭಕರ ಪಾದ ಪಂಕಜವನ್ನು ಕಂಡೇನು ಇಂದು ನಾ. ದೇವಿ ಅಂಬುಜವಲ್ಲಿ ರಮಣನೆ ಭುವರಾಹ ದಯಾನಿದೆ. ಸುಂದರಾನನ ಕಂಜ ಮಧುಪನ ಇಂದು ನೋಡಿದ ಕಾರಣ, ಸುಂದರಾನನ ಕಂಜ ಮಧುಪನ ಇಂದು ನೋಡಿದ ಕಾರಣ, ಬಂದ ದುರಿತಗಳೆಲ್ಲ ಪೋದವು ಚಂದ ಶುಭಕರವಾದವು, ಬಂದ ದುರಿತಗಳೆಲ್ಲ ಪೋದವು ಚಂದ ಶುಭಕರವಾದವು. ದೇವಿ ಅಂಬುಜವಲ್ಲಿ ರಮಣನೆ ಭುವರಾಹ ದಯಾನಿದೆ. ಮಲ್ಲಮರ್ಧನ ವೈಕುಂಠದಿಂದ ಮೆಲ್ಲ ಮೆಲ್ಲನೆ ಬಂದೆಯ, ಮಲ್ಲಮರ್ಧನ ವೈಕುಂಠದಿಂದ ಮೆಲ್ಲ ಮೆಲ್ಲನೆ ಬಂದೆಯ. ಜಲ್ಲಿ ಕಾವನದಲ್ಲಿ ಕುಳಿತು ಎಲ್ಲ ಭಕ್ತರ ಸಲಹುವೆ. ಜಲ್ಲಿ ಕಾವನದಲ್ಲಿ ಕುಳಿತು ಎಲ್ಲ ಭಕ್ತರ ಸಲಹುವೆ. ದೇವಿ ಅಂಬುಜವಲ್ಲಿ ರಮಣನೆ ಭುವರಾಹ ದಯಾನಿದೆ. ಸುಕರಾಸ್ಯನೆ ನಿನ್ನ ಪಾದಕ್ಕೆ ಅನೇಕ ವಂದನೆ ಮಾಡುವೆ. ಸುಕರಾಸ್ಯನೆ ನಿನ್ನ ಪಾದಕ್ಕೆ ಅನೇಕ ವಂದನೆ ಮಾಡುವೆ. ಶೋಕಹರ ಗೋಪಾಲ ವಿಠಲ ನೀ ಕರುಣಿಸಿ ರಕ್ಷಿಸೋ. ಶೋಕಹರ ಗೋಪಾಲ ವಿಠಲ ನೀ ಕರುಣಿಸಿ ರಕ್ಷಿಸೋ. ದೇವಿ ಅಂಬುಜವಲ್ಲಿ ರಮಣನೆ ಭುವರಾಹ ದಯಾನಿದೆ. ಪವಮಾನನ ದಿವ್ಯ ಕರದಲ್ಲಿ ಸೇವೆ ಸಂತತಗೊಳ್ಳುವೆ. ದೇವಿ ಅಂಬುಜವಲ್ಲಿ ರಮಣನೆ ಭುವರಾಹ ದಯಾನಿದೆ.